ಇತಿಹಾಸ ಪ್ರಸಿದ್ಧ ಅಳೇಕಲದ ಕೆರೆ ಅಭಿವೃದ್ಧಿ ಸಮಿತಿ ಸದಸ್ಯರ ಬೇಡಿಕೆ ಇತ್ತು. ಅಂಗಶುದ್ಧಿ ಮಾಡುವ ಈ ಕೆರೆ ಅಭಿವೃದ್ಧಿಗೆ ಮೂಡಾದಲ್ಲಿ ಸಭೆ ನಡೆಸಿ ಯೋಜನೆಯನ್ನ ಹಾಕಲಾಗಿದೆ. ಇದೇ ರೀತಿಯ ಉಳಿಯ ಸೋಮೇಶ್ವರ ಕೆರೆ ಅಭಿವೃದ್ಧಿ ಮಾಡಲಾಗುವುದು ಎಂದು ಸ್ಪೀಕರ್ ಯುಟಿ ಖಾದರ್ ಹೇಳಿದರು. ಅವರು ಹಳೆಕಲ ಅಲ್ ಮಜೂದಿಲ್ ಜಾಮಿಉಲ್ ಅಮೀನ್ 401 ವಠಾರದಲ್ಲಿ 25 ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗುವ ಕೆರೆ ಅಭಿವೃದ್ಧಿಗೆ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. ಹಳೆಕಲ ಮಸೀದಿ ಖತೀಬ್ ಅಬ್ಬ ಜಿಯಾದ್ ಮದನಿ ಪಟ್ಟಾಂಬಿ ದುವಾಹವನ್ನ ನೆರವೇರಿಸಿದ್ರು. ಅಲ್ ಮಸೀದುಲ್ ಜಾಮಿಉಲ್ ಅಮೀನ್ ಈ ಸಂದರ್ಭದಲ್ಲಿ ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಮೂಡಾ ಕಮಿಷನರ್ ನೂರಾ ಜಾರ್ ಖಾನಂ, ಉಳ್ಳಾಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲಿಯಾರ್, ಪ್ರಭಾರ ಪೌರಾಯುಕ್ತ ನವೀನ್ ಹೆಗ್ಡೆ, ದರ್ಗಾ ಅಧ್ಯಕ್ಷ ಬಿಕೆ ಹನೀಫ್ ಹಾಜಿ, ಪ್ರಧಾನ ಕಾರ್ಯದರ್ಶಿ ಶಿಹಾಬ್ ಸಕಾಪಿ, ಅಲೆಕಲ ಮಸೀದಿ ಅಧ್ಯಕ್ಷ ಯುಎನ್ ಹಾಜಾ, ಕಾರ್ಯದರ್ಶಿ ಜಾಫರ್ ಯುಎಸ್, ಕೋಶಾಧಿಕಾರಿ ಸಿಎಂ ಇಬ್ರಾಹಿಂ, ಜೊತೆ ಕಾರ್ಯದರ್ಶಿ ಅನ್ಸಾರ್ ಹಳೆಕಲ, ಮಸೀದಿ ಕ್ವಾರ್ಟರ್ ಸಂಚಾಲಕ ಆಸಿಫ್ ಅಬುಬಕರ್, ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ, ನಗರಸಭೆ ಉಪಾಧ್ಯಕ್ಷ ಸ್ವಪ್ನ ಹರೀಶ್, ಸದಸ್ಯೆ ನಮಿತಾ ಗಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಹಾಂ, ಎಸ್ ಸರ್.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಅಳೇಕಲ ಜುಮ್ಮಾ ಮಸೀದಿಯ ಸನ್ನಿಧಿರುವಂತಹ ಈ ಒಂದು ಕೆರೆ ಈಗಾಗಲೇ ಸನ್ಮಿತ್ರ ಹೇಳಿದ ಹಾಗೆ ಇದು ಇತಿಹಾಸ ಮತ್ತು ಪಾವಿತ್ರ್ಯತೆ ಇದೆ. ಇದನ್ನು ಬಹುಶಃ ದುರಸ್ತಿಪಡಿಸಬೇಕಂತ ಕೆಲವು ಸಮಯದ ಬೇಡಿಕೆ ಇತ್ತು. ಇಲ್ಲಿ ನಮ್ಮ ಮಸೀದಿ ಅಧ್ಯಕ್ಷ ಹಮ್ಜಾ ಖಾನ್, ಸಮಿತಿ ಸದಸ್ಯರು, ದರ್ಗಾ ಸಮಿತಿ ಹನೀಫ್ ಖಾನ್ ಅವರು ಮತ್ತು ಇಸ್ಮಾಯಿಲ್ ಅವರು, ಅಸ್ಗರ್ ಅವರು, ಬಹುಶಃ ಇವತ್ತು ಜಾಫರ್ ಅವರು, ಅದೇ ಮಸೀದಿ ಇನ್ನಿತರ ಈ ಸದಸ್ಯರು ಕೂಡ ಪ್ರತಿ ಸಲ ನಮ್ಮ ಈ SSF Jafar ಅವರು ಇಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ ಇದೊಂದು ಬೇಡಿಕೆ, ಏನೆಲ್ಲ ಕೆಲಸ ನಾವು ಹೇಳಿದ್ದೇವೆ ಅದನ್ನೆಲ್ಲ ಹಂತ ಹಂತ ಮಾಡಿ ಬಂದಿದ್ದೇವೆ. ಈ ಕೆಲಸ ಇತ್ತು. ಇದನ್ನು ಮೂಡ ಅಧ್ಯಕ್ಷ ಸದಾಶಿವ ಹತ್ರ ಮಾತಾಡಿಕೊಂಡು ಮೂಡದಲ್ಲಿ ಮೀಟಿಂಗ್ ಮಾಡಿ ಈ ಊರವರಿಗೆ ಯಾವ ರೀತಿ ಬೇಕು ಆ ರೀತಿಯ ಆ ಒಂದು ಸೌಂದರ್ಯೀಕರಣ ಮತ್ತು ದುರಸ್ತಿಪಡಿಸುವಂಥ ಕೆಲಸಕ್ಕೆ ನಾವಿವತ್ತು ಚಾಲನೆ ಇವತ್ತು ಕೊಡ್ತಾ ಇದ್ದೇವೆ. ಬಹುಶಃ ನಾವು ಇದೇ ರೀತಿ ಮೊನ್ನೆ ಉಳಿಯ ದೇವಸ್ಥಾನದ ಕೆರೆ ಕೂಡ ಇವತ್ತು ದುರಸ್ತಿಪಡಿಸಲಾಗಿದೆ. ಅದು ಮುಕ್ಕಚೇರಿಯಲ್ಲಿ ಒಂದು ಬೇಡಿಕೆ ಬಂದ ಮುಕ್ಕಚೇರಿಯಲ್ಲಿ ಕೊಟ್ಟಿತ್ತು, ಜುಮ್ಮಾ ಮಸೀದಿ ಸರಿಪಡಿಸಲಾಗಿದೆ. ಸೋಮೇಶ್ವರ ಬಂದಾಗ ಸೋಮೇಶ್ವರ ದೇವಸ್ಥಾನದ ಕೂಡ ಇವತ್ತು ದುರಸ್ತಿಪಡಿಸಲಾಗುವುದು. ಆದ ಕಾರಣ ಮೂಡದ ಮುಖಾಂತರ ಇದು ಜನಸಾಮಾನ್ಯ ಪ್ರಯೋಜನ ಆಗುವಂತಹ ಮತ್ತು ಅಂತರ್ಜಲ ಅಭಿವೃದ್ಧಿಗೆ ಪೂರಕವಾಗುವಂಥ ಈ ಮನೆಯಲ್ಲಿ ಯಾವುದೆಲ್ಲ ಯೋಜನೆ ಇದೆಯಾ ಅದನ್ನೆಲ್ಲ ಸಮರ್ಪಕ ಅನುಷ್ಠಾನ ಇವತ್ತು ಅಧ್ಯಕ್ಷ ಸದಸ್ಯರೆಲ್ಲ ಮಾಡ್ತಾ ಇದ್ದಾರೆ. ಅದೇ ಈ ಕೆಲಸ ಬಹುಶಃ ನಮ್ಮ ಕೆಲಸ ಅಲ್ಲ, ಈ ಕೆಲಸ ನಿಮ್ಮ ಕೆಲಸ ಆಗುವ ಸಹಕಾರ ಕೊಟ್ಟು ಮಾರ್ಗದರ್ಶನ ಕೊಟ್ಟು ಉತ್ತಮ ರೀತಿಯಿಂದಾಗಿ ಆದಷ್ಟು ಬೇಗ ಕೆಲಸ ಪೂರ್ಣಗೊಳ್ಳಿ ಅಂತ ಹೇಳಿ ನಾನು ಎಲ್ಲ ಶುಭಾಶಯ ಸಲ್ಲಿಸ್ತೇನೆ. ಎಲ್ಲ ರೀತಿಯ ಸಹಕಾರ ಅದಕ್ಕೆ ನಾವು ಖಂಡಿತವಾಗಿ ನಾವು ಕೊಡ್ತೇವೆ.